ದಲಿತ ಸಂಘರ್ಷ ಸಮಿತಿಯಿಂದ ಇವತ್ತು ನಾವೆಲ್ಲರೂ ಸೇರಿ ದಲಿತ ಸಂಘಟನೆಯ ಮೇಲೆ ದೌರ್ಜನ್ಯ ಮತ್ತು ಕೇಸುಗಳನ್ನ ಹಾಕ್ಸ್ತಾ ಇದ್ದಾರೆ. ದಲಿತ ಸಂಘಟನೆಗಳ ಮೇಲೆ ದೌರ್ಜನ್ಯ ಮತ್ತು ಕೇಸುಗಳನ್ನ ಶಾಸಕರ ಕೆಲವು ಹಿಂಬಾಲಕರು ಕೇಸುಗಳನ್ನ ಹಾಕ್ತಾ ಇದ್ದಾರೆ ಮತ್ತು ದಬ್ಬಾಳಿಕೆಯನ್ನ ಮಾಡ್ತಾ ಇದ್ದಾರೆ. ಇಡೀ ತಾಲೂಕಿನಾದ್ಯಂತ ನಮ್ಮ ದಲಿತರ ಮೇಲೆ ಕೇಸುಗಳು ಮತ್ತು ಅವರ ಭೂಮಿ ಏನಿದೆ, ಭೂಮಿಯನ್ನ ಪಡ್ಕೊಳ್ಳಿಕ್ಕೋಸ್ಕರ, ಮನೆ ಜಾಗವನ್ನ ಹೊಡ್ಕೊಳ್ಳಿಕ್ಕೋಸ್ಕರ ಶಾಸಕರ ಹಿಂಬಾಲಕರು ಒಂದಿಷ್ಟು ಜನ ಅವರ ಜಾಗಕ್ಕೆ ಹೋಗಿ ಬೇಲಿ ಹಾಕೋದು, ಅದು ರೆಕಾರ್ಡ್ ಇದ್ದ ಜಾಗಕ್ಕೆ ರೆಕಾರ್ಡ್ ಇದ್ದ ಜಾಗಕ್ಕೆ ಹೋಗಿ ಬೇಲಿ ಹಾಕಿ ತೆರವು ಮಾಡಿಸ್ತಕ್ಕಂತ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಈ ಹಿಂದೆ ನನ್ನ ಮೇಲೆ ಮೂರು ಕೇಸುಗಳನ್ನ ಮಾಡಿದ್ದಾರೆ. ಆ ಕೇಸಿನಲ್ಲಿ ನಾನು ಮೂರು ಕೇಸಲ್ಲೂ ಕೂಡ ನಾನಿಲ್ಲ, ಆ ಮೂರು ಕೇಸಲ್ಲೂ ಕೂಡ ನಾನು ಭಾಗಿಯಾಗಿಲ್ಲ. ಒಂದು ಜಮ್ಗಾರ್ ವೀರೇಶ್ ಅಂತ ಹೇಳಿಬಿಟ್ಟು ಅವರ ಜಮೀನದು, ಎಸ್ ಸಿ ಅವರು ಎಸ್ ಸಿ ಜನಾಂಗಕ್ಕೆ ಸೇರಿದ್ದಾರೆ. ಇಪ್ಪತ್ತು ಗುಂಟೆ ಜಮೀನು ಅವರಿಗೆ ಶಾಂಕ್ಷನ್ ಆಗಿದೆ. ಅವರ ತಂದೆ ಕಾಲದಲ್ಲಿ ಶಾಂಕ್ಷನ್ ಆಗಿರ್ತಕ್ಕಂಥ ಜಮೀನಿಗೆ ಶಾಸಕರು ಹಿಂಬಾಲಕರು ಹೋಗಿ ಆ ಜಮೀನಿಗೆ ಅಕ್ರಮವಾಗಿ ಪ್ರವೇಶ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ದಲಿತ ಸಂಘರ್ಷ ಸಮಿತಿಯ ಇನ್ನೊಂದು ಬಣ, ಅದು ನಾಗರಾಜ್ ಅವರು ಇಲ್ಲೇ ಇದ್ದಾರೆ, ಅವರು ಅಲ್ಲಿ ಹೋಗಿ ಆ ಸಮಸ್ಯೆಗಳನ್ನ ಬಗೆಹರಿಸ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿ ಕೇಸನ್ ಕೌಂಟರ್ ಕೇಸ ಆಗಿದೆ. ನಾನಂತೂ ಹೋಗಿಲ್ಲ, ಆ ಜಾಗಕ್ಕೆ ನಾನು ಎಂಟ್ರಿನೇ ಇಲ್ಲ, ನಂಗೆ ಅದಕ್ಕೆ ಅದಕ್ಕೂ ಸಂಬಂಧನೂ ಕೂಡ ಇಲ್ಲ. ಆ ವೀರೇಶ್ ಅಂತ ಯಾರಂತನೂ ಕೂಡ ನನಗೆ ಗೊತ್ತಿಲ್ಲ. ಆದ್ರೆ ಹೋಗಿದ್ದು ನಾಗರಾಜ್ ಅವರು ಮತ್ತು ಅವರ ಸಂಘಟನೆ ವೀರೇಶ್ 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 ಇವರು ನಾಗರಾಜ್ ಅವರು ಮತ್ತು ಅವರ ಸಂಘಟನೆಯ ಅವರು ಹೋಗಿದ್ದು. ಹೋಗಿ ಅಲ್ಲಿ ಕೇಸನ್ ಕೌಂಟರ್ ಕೇಸ್ ಕೂಡ ಆಗಿದೆ. ಆ ಕೇಸನ್ ಕೌಂಟರ್ ಕೇಸಲ್ಲಿ ಮೊದಲು ಆರೋಪಿಯನ್ನು ನನ್ನ ಮಾಡಿದ್ದಾರೆ. ನಾನು ಆ ಕೇಸಿಗೆ ಹೋಗಿಲ್ಲ, ಆ ಕೇಸ್ಗೂ ಕೂಡ ನನಗೆ ಸಂಬಂಧ ಇಲ್ಲ, ಮತ್ತೆ ಅವ್ರು ಯಾರಂತನೂ ಕೂಡ ನನಗೆ ಅವ್ರು ಗೊತ್ತಿಲ್ಲ. ಆದ್ರೆ ಮೊದಲು ಆರೋಪಿಯನ್ನ ಈ ಶಾಸಕರು ನನ್ನ ಮೇಲೆ ಬೇಕಂತಲೇ ಕೂಡ ಮಾಡಿಸಿದ್ದಾರೆ.
ಹಾಗೆ ಇಲ್ಲಿ ಜನತಾ ಶಾಲೆಯ ಎದುರುಗಡೆ ಜನಪ್ರಿಯ ಮಟನ್ ಸ್ಟಾಲ್ ಅಂತ ನಮ್ಗೆಲ್ಲರೂ ಕೂಡ ಗೊತ್ತಿದೆ. ಅದು ನಗರಸಭೆಯ ಜಾಗ. ಅದು ನಗರಸಭೆಯ ಜಾಗ ಮತ್ತು ಅಲ್ಲಿ ಒಂದು ಅಡಿಗೆ ಇದು ಕಟ್ಟಿಗೆ ಡಿಪೋ ಇತ್ತು, ನಿಮ್ಗೆಲ್ಲ ಗೊತ್ತಿದ್ದ ಹಾಗೆ ಕಟ್ಟಿಗೆ ಡಿಪೋ ಇತ್ತು ಮತ್ತು ನಗರಸಭೆಯ ಜಾಗ ಅದು ಮಟನ್ ಅಂಗಡಿ ಕೂಡ ಇತ್ತು. ಅದು ನಲವತ್ತು ವರ್ಷಗಳಿಂದ ಆ ಜಾಗವನ್ನ ನಗರಸಭೆಯವರು ಹರಾಜು ಮಾಡಿ ಅದನ್ನ ಮಟನ್ ಅಂಗಡಿಗೆ ಕೊಡ್ತಕ್ಕಂತ ಇದು ಇತ್ತು. ಆದ್ರೆ ನೀವು ಮೊನ್ನೆ ನಡೆದಂತ ಘಟನೆ, ವಿಜಯಕುಮಾರ್ ಪಾಟೀಲ್ ಎಂಬುವನು ನನಗೆ ಸೇರಿರ್ತಕ್ಕಂಥ ಜಾಗ ಅಂತ ಹೇಳಿ ಅವತ್ತು ಇಡೀ ಶಾಸಕರ ಬೆಂಬಲ ಮತ್ತು ಹಿಂದ್ಗಡೆ ಅವರ ಏನಿದ್ದಾರೆ ಶಾಸಕರ ಬೆಂಬಲ ಕೆಲವರಿದ್ದಾರೆ, ಅವರನ್ನು ತೆಗೆದುಕೊಂಡು ಹೋಗಿ ಜೆ ಸಿ ಬಿಯಿಂದ ಸಂಪೂರ್ಣವಾಗಿ ಆ ಬಿಲ್ಡಿಂಗ್ ಅನ್ನ, ಸರ್ಕಾರಿ ಬಿಲ್ಡಿಂಗ್ ಅನ್ನ ನಾಶ ಮಾಡಿ, ಆಮೇಲೆ ಅಲ್ಲಿರ್ತಕ್ಕಂಥ ಮರಗಳನ್ನ ನಾಶ ಮಾಡಿ, ಅಷ್ಟು ಜಾಗವನ್ನ ಲೆವೆಲ್ ಮಾಡಿ ಅಲ್ಲಿ ಆ ಸಿಮೆಂಟ್ ಪ್ಲೇಟ್ ಅನ್ನು ಕೂಡ ಹಾಕಿದ್ದಾರೆ. ಆ ಕೇಸ್ಗೂ ಕೂಡ ನನಗೂ ಕೂಡ ಸಂಬಂಧನೇ ಕೂಡ ಇಲ್ಲ ನನಗೆ. ನಾನು ಅವತ್ತು ಪಿ ಎಲ್ ಡಿ ಬ್ಯಾಂಕಿನ ಚುನಾವಣೆಯಲ್ಲಿ ನಾನು ದ್ಯಾವಪ್ಪನವರ ಪರವಾಗಿ ನಾನು ಅಲ್ಲಿ ಅವತ್ತು ನಾನು ಹೋಗಿದ್ದೇನೆ. ಆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನನ್ನನ್ನ ಪೊಲೀಸ್ನವರು ಬಂದು ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ನನ್ನನ್ನ ಸ್ಟೇಷನ್ ಒಳಗಡೆ ಇಟ್ಟಿದ್ರು. ಸಂಜೆವರೆಗೂ ಕೂಡ ಇಟ್ಟು ನನ್ನನ್ನ ನ್ಯಾಯಾಲಯದ ನ್ಯಾಯಾಧೀಶರ ಮುಂದೆ ಹಾಜರನ್ನ ಪಡಿಸಿದ್ರು. ನಾನು ಕೊನೆಗೆ ನ್ಯಾಯಾಧೀಶರ ಮುಂದೆ ಬೇಲನ್ನು ಕೊಟ್ಟು ನಾನು ಹೊರಗಡೆ ಬಂದಿದ್ದೇನೆ. ಆ ಕೇಸ್ಗೂ ಕೂಡ ನನಗೂ ಕೂಡ ಸಂಬಂಧ ಇಲ್ಲ, ನಾನು ಹೋಗೇ ಇಲ್ಲ. ಅದರಲ್ಲಿ ಏಳನೇ ಆರೋಪಿಯನ್ನ ನನ್ನನ್ನ ಮಾಡಿದ್ದಾರೆ. ಇದೇ ಶಾಸಕರು ಮಾಡಿಸಿ ಮಾಡಿಸಿರ್ತಕ್ಕಂಥದ್ದು. ಹಾಗೆ ಚಾಂದಿನಿ ಆಸ್ಪತ್ರೆ ಪಕ್ಕದಲ್ಲಿ ಬಿಲ್ಡಿಂಗ್ ಅನ್ನ ಕಟ್ತಾರೆ, ನೋಡ್ತಾ ಇದ್ದೀರಿ, ಮೂರು ಅಂತಸ್ತಿನ ಆ ಎಲೆಕ್ಟ್ರಿಕಲ್ಸ್ ಮೂರು ಅಂತಸ್ತಿನ ಮತ್ತು ಏನು ಪೈಪ್ ಅಂಗಡಿ ಮತ್ತು ಈ ಮೋಟ್ರು ವೈಂಡಿಂಗ್ ಮತ್ತು ಸರ್ವಿಸ್ ಸೆಂಟರ್ ಈ ರೀತಿಯಾದ ಅಲ್ಲಿ ಆ ಅಂಗಡಿ ಅದು. ಆ ಅಂಗಡಿ ನಗರಸಭೆಯ ಕಾನೂನಿನ ವಿರುದ್ಧವಾಗಿ ಅದನ್ನ ಕಟ್ತಾ ಇದ್ದಾರೆ, ಮೂರು ಮಳಿಗೆಯನ್ನ ಕಟ್ತಾ ಇದ್ದಾರೆ. ಅದಕ್ಕೆ ಸಾರ್ವಜನಿಕರು ನನ್ನ ಹತ್ರ ಬಂದು ಅಹವಾಲು ಹೇಳಿದಾಗ ನಾನು ಅದೇ ದಿನ ಜಿಲ್ಲಾಧಿಕಾರಿಗಳು ಉಪವಿಭಾಗಾಧಿಕಾರಿಯ ಕಚೇರಿಗೆ ಬಂದಾಗ ನಾನು ಅವತ್ತು ಹೋಗಿ ಅವರನ್ನು ಕರ್ಕೊಂಡು ಹೋಗಿ ಮನವಿಯನ್ನ ಕೊಟ್ಟಿದ್ದೇನೆ. ಮನವಿ ಕೊಟ್ಟು ಅವರಿಗೆ ವಿವರ ವಿವರವಾಗಿ ಹೇಳಿದ್ದೇನೆ. ಅದು ಸಣ್ಣ ರಸ್ತೆ, ಅದು ಅಲ್ಲಿ ತುಂಬಾ ಎಲ್ಲರೂ ಕೂಡ ಓಡಾಡುವಂಥದ್ದು ಮತ್ತು ಸರ್ಕಾರಿ ಕಚೇರಿಗಳು ಬರ್ತಾ ಇದೆ, ಪಕ್ಕದಲ್ಲಿ ಚಾಂದಿನಿ ಆಸ್ಪತ್ರೆಗಳು ಸುಮಾರು ಬರ್ತಾ ಇದೆ, ಅದರಿಂದ ಅಲ್ಲಿ ತೊಂದರೆ ಆಗತ್ತೆ, ಅವರು ಸೆಟ್ ಬ್ಯಾಕ್ ಏನು ಕೂಡ ಬಿಟ್ಟಿಲ್ಲ ಅಂತಕ್ಕಂಥ ಮಾತನ್ನ ಹೇಳಿದೆ. ಅವಾಗ ನಗರಸಭೆಯ ಆಯುಕ್ತರು ಕೂಡ ಅಲ್ಲೇ ಇದ್ರು. ಅವರಿಗೆ ಹೇಳಿದ್ರು, ನೋಡಪ್ಪ ಕಾನೂನು ರೀತಿ ಕ್ರಮ ತಗೊಳ್ಳು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಮೂರು ದಿನ ಅವರು ಕೆಲಸನ ನಿಲ್ಲಿಸಿದಂತೆ. ಇವರು ಈ ಬಿಲ್ಡಿಂಗ್ ನವರು ಹೋಗಿ ಶಾಸಕರ ಹತ್ರ ಹೋದಾಗ ಮತ್ತು ಒಬ್ಬ ಪ್ರವೀಣ ಅವ್ರ ಜೊತೆ ಹೋಗಿದ್ದಾರೆ, ಪ್ರವೀಣ ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಹೋಗಿದ್ದಾರೆ. ಶಾಸಕರು ನೀವು ಒಂದು ಕೆಲಸ ಮಾಡಿ ಒಂದು ಲಕ್ಷ ರೂಪಾಯಿ ದುಡ್ಡು ಕೇಳಿದಾರೆ ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಒಂದು ಕೇಸ್ ಹಾಕಿ ಅಂತ ಹೇಳಿ ನನ್ನ ಮೇಲೆ ಒಂದು ಲಕ್ಷ ರೂಪಾಯಿ ಕೇಳಿದ್ದಾರೆ ಅಂತ ಹೇಳಿ ಕೇಸನ್ನು ಹಾಕಿಸಿದ್ದಾರೆ. ನನಗೂ ಆ ಬಿಲ್ಡಿಂಗಿನ ಓನರ್ಗೂ ಕೂಡ ಇವತ್ತಿಗೂ ಕೂಡ ಪರಿಚಯ ಇಲ್ಲ. ಇವತ್ತಿಗೂ ಕೂಡ ನನಗೆ ಅವರಿಗೂ ನಡುವೆ ಯಾರಂತಲೂ ಕೂಡ ಗೊತ್ತಿಲ್ಲ. ಆದ್ರೆ ಈ ರೀತಿ ಮೂರು ಕೇಸುಗಳನ್ನು ನನ್ನ ಮೇಲೆ ಇವತ್ತು ಏಕಕಾಲದಲ್ಲಿ ಇವರು ಇವತ್ತು ಶಾಸಕರು ಆ ಹಿಂಬಾಲಕರು ಹಿಂಬಾಲಕರಿಂದ ಮತ್ತು ಶಾಸಕರು ಸೇರಿ ಇವತ್ತು ಹಾಕಿಸಿದ್ದಾರೆ. ಇವತ್ತು ಶಾಸಕರು ಹಿಂಬಾಲಕರನ್ನ ರಕ್ಷಣೆ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ. ಆದ್ರೆ ಒಂದು ಸಮಸ್ಯೆ ಬಂದಾಗ ವಿಮರ್ಶೆ ಮಾಡ್ಬೋದಿತ್ತು, ಏನ್ ಕೇಳ್ಬೋದಿತ್ತು, ಹೇಗೆ ಏನಾದ್ರು ಯಾವ ರೀತಿ ಅನ್ನೋದನ್ನ ಕೇಳ್ಬೋದಿತ್ತು. ಆದ್ರೆ ಕೇಳದೆ ನಮ್ಮ ಮೇಲೆ ಕೇಸುಗಳನ್ನ ಹಾಕಿದ್ದಾರೆ. ಈ ಮೂರು ಕೇಸುಗಳು ಕೂಡ ನನಗೆ ಯಾವುದೇ ರೀತಿಯ ಸಂಬಂಧ ಇರುವುದಿಲ್ಲ. ಹಾಗೆ ಸಾಗರ ತಾಲೂಕಿನ ಅನೇಕ ದಲಿತರ ಭೂಮಿಯನ್ನ ಕಬಳಿಸಲಿಕ್ಕೆ ಹೊರಟಿದ್ದಾರೆ. ಶಾಸಕರ ಹಿಂಬಾಲಕರು ಭೂಮಿಯನ್ನ ಕಬಳಿಸಲಿಕ್ಕೆ ಹೊರಟಿದ್ದಾರೆ. ನಮ್ಮ ಸಂಘಟನೆಯ ಪ್ರಮುಖರು ಹೋಗಿ ಶಾಸಕರು ಹತ್ರ ಕೇಳಿದಾಗ ಕಾಂಗ್ರೆಸ್ ಪಾರ್ಟಿಗೆ ನಮ್ಮ ಎಲ್ಲ ದಲಿತ ಸಂಘರ್ಷ ಸಮಿತಿಯವರು ಸಪೋರ್ಟ್ ಮಾಡಿದ್ದೇವೆ. ರಾಜ್ಯ ಕಮಿಟಿಯಲ್ಲಿ ಕೂಡ ನಾನು ತೀರ್ಮಾನವನ್ನ ತೆಗೆದುಕೊಂಡು ಇಡೀ ರಾಜ್ಯಾದ್ಯಂತ ನಾವು ದಲಿತ ಸಂಘಟನೆಗಳು ಸಪೋರ್ಟ್ ಮಾಡಿದ್ದೇವೆ. ಆದರೂ ಸಹಿತ ನಮ್ಮ ಮೇಲೆ ಪದೇ ಪದೇ ಕೇಸುಗಳು ಆಗ್ತಾ ಇದ್ದಾವೆ. ನಮ್ಮವರು ಕೂಡ ಶಾಸಕರ ಹತ್ರ ಹೋಗಿದ್ದಾರೆ, ಕೇಳಿದ್ದಾರೆ, ಯಾಕೆ ನೀವು ಈ ರೀತಿಯಾದ ಕೇಸುಗಳನ್ನ ಹಾಕ್ಸ್ತೀರಿ ಅಂತ ಅಂತ ಕೇಳಿದ್ರೆ, ನಾನು ಇನ್ನೂ ಕೂಡ ಹತ್ತು ಕೇಸ್ ಹಾಕ್ಸ್ತೀನಿ ಅಂತ ಹೇಳಿದ್ದಾರೆ. ಇನ್ನೂ ಹತ್ತು ಕೇಸ್ ಹಾಕಿಸಿ ದಲಿತ ಸಂಘಟನೆಗೆ ಸಂಘಟನೆಯ ಹೋದಾಗ ಎಲ್ಲರೂ ಹತ್ತು ಹದಿನೈದು ಜನತೆಗೆ ಹೇಳಿದ್ದಾರೆ. ನಾನು ಅದಕ್ಕೋಸ್ಕರ ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಾದಂತ ಡಿ ಕೆ ಶಿವಕುಮಾರ್ ಶಿವಕುಮಾರ್ ಅವರಿಗೆ ನಾನು ಮನವಿಯನ್ನ ಮಾಡ್ತೇನೆ. ನಮ್ಮ ರಾಜ್ಯ ಕಮಿಟಿಯಿಂದ ಹೋಗಿ ಡಿ ಕೆ ಶಿವಕುಮಾರ್ನ ಭೇಟಿ ಆಗ್ತಾನೆ, ಮುಖ್ಯಮಂತ್ರಿಗಳನ್ನ ಭೇಟಿ ಆಗ್ತಾನೆ, ಗೃಹ ಮಂತ್ರಿಗಳನ್ನ ಭೇಟಿ ಆಗ್ತಾನೆ. ಎಲ್ಲರೂ ಕೂಡ ಮನವಿ ಮಾಡಿ ಸಾಗರದಲ್ಲಿ ಆಗ್ತಕ್ಕಂತ ಅನ್ಯಾಯವನ್ನ ಬಯಲಿಗೆ ಎಳಿತೇನೆ ನಾನು, ಮತ್ತೆ ಅವರಿಗೆ ವಿಚಾರಗಳನ್ನು ನಾನು ತಿಳಿಸಿ ಬರ್ತೇನೆ. ಕಾಂಗ್ರೆಸ್ಸಿನ ಸೋನಿಯಾ ಗಾಂಧಿ ಮೇಲೆ ಕೇಸ್ ಹಾಕ್ತಕ್ಕಂಥ ಪ್ರವೀಣನ್ನ ಪ್ರವೀಣನ ಮಾತು ಕೇಳ್ತಾರೆ, ಅದು ನಮ್ಮ ಮಾತು ಕೂಡ ಕೇಳಲಿಕ್ಕೆ ರೆಡಿ ಇಲ್ಲ ಇವರು. ಅದು ಸುಳ್ಳು ಕೇಸುಗಳನ್ನ ಈ ರೀತಿ ನಮ್ಮ ಮೇಲೆ ಹಾಕ್ತಾ ಇದ್ದಾರೆ. ಇಡೀ ತಾಲೂಕಿನಾದ್ಯಂತ ಈ ರೀತಿ ಅವರ ಹಿಂಬಾಕು ಹಿಂಬಾಲಕರು ಗುಂಡಾಗಿರಿ ನಡೀತಾ ಇದೆ, ದೌರ್ಜನ್ಯ ನಡೀತಾ ಇದೆ, ಭಯದ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ ಸಾಗರ ತಾಲೂಕಿನಲ್ಲಿ. ಸಾಗರ ತಾಲೂಕಿನಲ್ಲಿ ಭಯದ ವಾತಾವರಣವನ್ನ ಸೃಷ್ಟಿ ಮಾಡ್ತಾ ಇದ್ದಾರೆ, ಅವರು ಹಿಂಬಾಲಕರಿಂದ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವ್ರ ಹಿಂದಿನ ದಿನಗಳಲ್ಲಿ ಇದೇ ರೀತಿ ಶಾಸಕರು ಏನಾದರೂ ಮಾಡಿದ್ರೆ ಅವರ ಕಚೇರಿ ಮುಂದ್ಗಡೆ ಧರಣಿ ಸತ್ಯಾಗ್ರಹವನ್ನ ಮಾಡ್ತೇನೆ. ಹಾಗೂ ಅಧಿಕಾರಿಗಳು ಅವರ ಮಾತು ಕೇಳಿಕೊಂಡು ಸುಳ್ಳು ಸುಳ್ಳು ಕೇಸುಗಳನ್ನ ಹಾಕ್ತಕ್ಕಂಥ ಅಧಿಕಾರಿಗಳ ಮುಂದೆ ಕಚೇರಿ ಮುಂದೆ ಕೂಡ ನಾನು ಹೋರಾಟಗಳನ್ನ ಮಾಡ್ತೇನೆ.